ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ ಸರ್.
ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಕೇಳೋದ್ರಲ್ಲಿ ತಪ್ಪಿಲ್ಲ.
ಯಾರು ಕೇಳ್ಬೋದಾ ಸರ್? ಕೇಳ್ಬೋದು ಸರ್.
ಈಗ ನೋಡ್ರಿ, ಬಿಜೆಪಿಲೂ ಕೇಳ್ತಾವ್ರೆ, ಅದನ್ನ ಯಾಕೆ ನೀವು ಮಾತಾಡಲ್ಲ? ನಾವೇ ಇನ್ನು 15 ದಿನಕ್ಕೆ ಮುಖ್ಯಮಂತ್ರಿ ಆಗೋಯ್ತೀವಿ ಅಂತ ಒಬ್ರು ಅಂತಾರೆ, JDS ಅವರಂತೆ ನಾನೇ ಬಂದ್ಬಿಡ್ತೀನಿ 10 ದಿನಕ್ಕೆ ಅಂತ ಅಂತಾರೆ. ಯಾಕೆ ಇದೆಲ್ಲ ಅಂತ ಅಂದ್ರೆ ಅವರವರ ಪಕ್ಷವನ್ನ ಉಳಿಸ್ಕೊಳ್ಳಿಕ್ಕೆ ತಂತ್ರಗಾರಿಕೆ ಅಷ್ಟೇ ಹೊರತು ಬೇರೆ ಯಾವುದೂ ಸಾಧ್ಯ ಇಲ್ಲ. ಇವತ್ತು ಸ್ಪಷ್ಟ ಬಹುಮತದೊಂದಿಗೆ 135 ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಪಕ್ಷೇತರರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮ ಜೊತೆ ಇದ್ದಾರೆ. ಸೊ ಹಾಗಾಗಿ ಇದರಲ್ಲಿ ಗೊಂದಲಗಳು ಕೇವಲ ಮಾಧ್ಯಮಗಳಿಗೆ ಹೊರತು, ಮಾಧ್ಯಮಗಳಿಗೆ ಸುದ್ದಿ ಸಿಗಬೇಕು ಅಂತಾನೆ ಹೊರತು ಪಕ್ಷದಲ್ಲಿ ಯಾವುದೂ ಇಲ್ಲ. ನಾನು ಗೊತ್ತಿದ್ದಾಗ
ಸರ್, ದೇಶಪಾಂಡೆ ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು ದೆಹಲಿ
ಆ ರೀತಿ ಚರ್ಚೆ ಇಲ್ಲ.
ನಾನು ಹೇಳಿದ್ನಲ್ಲಿ ಕೇಳೋದು ತಪ್ಪಲ್ಲ, ಜಾಗ ಖಾಲಿ ಇಲ್ಲ,
ಪ್ರವಾಸ ನಿರಂತರವಾಗಿ
ಒಂದ್ ವೇಳೆ ಜಾಗ ಖಾಲಿ ಆದ್ರೆ ಸರ್, ಆ ಸ್ಥಾನಕ್ಕೆ
ಖಾಲಿಯಾಗುವಂತ ಪರಿಸ್ಥಿತಿ.
ಖಾಲಿ ಆಗುವ ಪರಿಸ್ಥಿತಿ ಇಲ್ಲ. ಸುಭದ್ರವಾದಂಥ ಸರ್ಕಾರ, ಸಮರ್ಥವಾದಂಥ ನಾಯಕತ್ವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ, ಪಕ್ಷದ AICC ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ, ನಮ್ಮ ಕಾಂಗ್ರೆಸ್ ಪಕ್ಷದ ನಿಲುವೇನು ಅಂತೇಳಿ ದೆಹಲಿನಲ್ಲಿ ಸ್ಪಷ್ಟವಾದಂಥ ಸಂದೇಶವನ್ನ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ.
5 ವರ್ಷ ಸಿದ್ದರಾಮಯ್ಯ ಅವರು ಸರ್ಕಾರನೇ ಇರುತ್ತೆ.
ಖಂಡಿತ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರ್ತದೆ, ಸಿದ್ದರಾಮಯ್ಯನವರು ಇರ್ತಾರೆ,
ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಆಗಿರ್ತಾರ ಅಂತ ಸರ್.
ಅವರೇ ಮುಖ್ಯಮಂತ್ರಿ ಆಗಿರ್ತಾರ್ರಿ. ಈಗ ಮುಖ್ಯಮಂತ್ರಿ ಇದ್ರೆ ಇಲ್ಲದೇ ಇದ್ರೆ ತಾನೇ ಅಂದ್ರೆ ನೀವು ಚರ್ಚೆ ಮಾಡಬೇಕಾಗಿರೋದು. ಮುಖ್ಯಮಂತ್ರಿ ಈಗ ಅವರೇ ತಾನೇ ಇರೋದು,
ಅಲ್ಲ ಸರ್, 5 ವರ್ಷನೂ ಅವರೇ ಇರ್ತಾರ ಅಂತ.
5 ವರ್ಷನೂ ಅವರೇ ಇರ್ತಾರೆ ಅಂತ ಉಪಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ, ಪಕ್ಷದ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಡೆಲ್ಲಿ ನಾಯಕರುಗಳು ಹೇಳಿದ್ದಾರೆ, ಶಾಸಕರುಗಳು ಹೇಳಿದ್ದಾರೆ, ಇನ್ಯಾರು ಹೇಳ್ಬೇಕು? ನನಗದೇನೋ ನಿಮ್ಮ ಮೀಡಿಯಾದವ್ರದ್ದು ಅರ್ಥನೇ ಆಗೋದಿಲ್ಲ ಅಪ್ಪ.
ಬಟ್ ಸರ್, ಈಗ
ಈಗ ಅಶೋಕು ನಾನೇ ಮುಖ್ಯಮಂತ್ರಿ ಅಂತ ಅವನು ಹೇಳ್ತಾವನಂತೆ, CT Ravi ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾವನಂತೆ, ಅವ್ರು ಯಾರೋ ನಾರಾಯಣ ಸ್ವಾಮಿನ ಯಾರೋ ಅವರು ಉಪಮುಖ್ಯಮಂತ್ರಿ ಅಂತೇನ ಛಲವಾದಿ ಉಪಮುಖ್ಯಮಂತ್ರಿ ಅಂತೇನೋ ಹೇಳ್ತಾ ಇದ್ದಾರಂತೆ,
ಅಲ್ಲ ಸರ್, ಕೆ.ಎನ್. ರಾಜನು ಹೇಳಿದ್ರು. DK
ಕುಮಾರಸ್ವಾಮಿನೂ ಬರ್ತೀನಿ ಅಂತ ಹೇಳ್ತಾರೆ.
ಕುಮಾರಸ್ವಾಮಿ ಏನೋ ಬತ್ತೀನಿ ಅಂತ ಹೇಳ್ತಾ ಇದ್ದಾರಂತೆ. ಎಲ್ಲರೂ ಅವ್ರವ್ರು ಬತ್ತೀನಿ ಅಂತ ಹೇಳ್ತಾವ್ರೆ, ನೀವು ಅದನ್ನ ಸುದ್ದಿ ಮಾಡ್ಕೊಂಡು ಮಾಡ್ಬೇಕಪ್ಪ.
ಸರ್, ಸರ್ಕಾರ
ನಮ್ಮ
ಅಲ್ಲ, ಮೆಜಾರಿಟಿ ಇರೋದ್ರಿಂದ ಸಚಿವರ
ಯಾವ್ದಿಲ್ಲ, ನಾವು ಅದ್ರ ಬಗ್ಗೆ ಮಾತನಾಡಬೇಕಾಗುತ್ತೆ ಸರ್.
ಬಟ್ ಸರ್, ಈಗ ಕೋರ್ಟ್ ಅಲ್ಲಿ ವಾದ ವಿವಾದಗಳನ್ನ ಗಮನಿಸ್ತಾ ಇದ್ರೆ ಇನ್ನೊಂದು ವಾರ 2 ವಾರ ಬಿಟ್ಟರೆ ಕಾಂಗ್ರೆಸ್ ಪರಿಸ್ಥಿತಿ, ಸಿದ್ದರಾಮಯ್ಯನವರ ಪರಿಸ್ಥಿತಿ ಇದೇ ತರ ಇರುತ್ತೆ ಅಂತ ವಿಶ್ವಾಸ.
ಹೇಳಿಕೆಗಳಿಗೆ ಮಾತ್ರ ಸರ್.
ನೋಡ್ರಿ, ನ್ಯಾಯಾಲಯದಲ್ಲಿ ಸ್ಪಷ್ಟವಾಗಿ ಆರ್ಗ್ಯುಮೆಂಟ್ಸ್ ಆಗಿದೆ. ನಮ್ಮ ನಿಲುವು, ಸರ್ಕಾರದ ನಿಲುವು ಮತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಅಕ್ರಮ ನಡೆದಿಲ್ಲ. ಅದನ್ನು ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಮುಖ್ಯಮಂತ್ರಿಗಳ ಪಾತ್ರ ಅದರಲ್ಲಿ ಸಂಪೂರ್ಣವಾಗಿಲ್ಲ. ಮುಖ್ಯಮಂತ್ರಿಗಳು ಯಾವುದೇ ಡಿನೋಟಿಫಿಕೇಶನ್ ಆಗಲಿ, ಅಲಾಟ್ಮೆಂಟ್ ಆಗಲಿ, ಅಥವಾ ಒತ್ತಡ ಆಗಲಿ ಮಾಡಿರೋದನ್ನ ಸಾಬೀತುಪಡಿಸಲಿಕ್ಕೆ ಯಾವುದೇ ಪುರಾವೆಗಳು ಇಲ್ಲ. ಕೇವಲ ರಾಜಭವನವನ್ನ ಬಳಸ್ಕೊಂಡು ಇದನ್ನ ದೊಡ್ಡದು ಮಾಡ್ತಾ ಇದ್ದಾರೆ ಹೊರತು ಬೇರೆ ಇನ್ನೇನು ಇಲ್ಲ.
ಸರ್, ಈಗ ವ್ಯತಿರಿಕ್ತ ತೀರ್ಪು ಬಂದು ಸಿಎಂ ಕಾನೂನಿಗೆ ತಲೆಬಾಗಿದ್ರೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗುವಂತ ಸನ್ನಿವೇಶ.
ಅಲ್ಲ, ಆ ಥರದ ಪರಿಸ್ಥಿತಿ ಬರೋದಿಲ್ಲ. ಸರ್ಕಾರ ಸುಭದ್ರವಾಗಿದೆ. ಈಗ ತನಿಖೆ ಎದುರಿಸ್ತಾ ಇರೋರು ಎಷ್ಟು ಜನ ಇಲ್ಲ? ಕುಮಾರಸ್ವಾಮಿ ತನಿಖೆ ಎದುರಿಸ್ತಾ ಇಲ್ವಾ? ಅಮಿತ್ ಶಾ ಅವರು ತನಿಖೆ ಎದುರಿಸ್ತಾ ಇಲ್ವಾ? ಪ್ರಧಾನಮಂತ್ರಿಗಳು ತನಿಖೆ ಎದುರಿಸ್ಲಿಲ್ವಾ? ಗೋಧ್ರಾ ತನಿಖೆಯನ್ನ ಪ್ರಧಾನಮಂತ್ರಿಗಳು ತನಿಖೆ ಎದುರಿಸ್ಲಿಲ್ವಾ? ಅವ್ರ ಮೇಲೆ ಆರೋಪ ಬಂದಿರಲಿಲ್ವಾ? ಅವರು ಆ ರಾಜ್ಯದ ಮುಖ್ಯಮಂತ್ರಿ ಆಗಿ ಕಂಟಿನ್ಯೂ ಆಗ್ಲಿಲ್ವಾ? ಯಾಕೆ ಕರ್ನಾಟಕದ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಯಾಕೆ ನಿಮಗೆ ಇಷ್ಟೊಂದು ಪ್ರೀತಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.